ಇವತ್ತಿನ ಮಧ್ಯಾಹ್ನದ ಪತ್ರಿಕಾಗೋಷ್ಠಿಗೆ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗಗಳ ರೈತರ ಹಿತರಕ್ಷಣಾ ವೇದಿಕೆಯ ಸಂಘಟನೆಯ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗದ ರಾಜ್ಯ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಹನುಮಂತರಾಯಪ್ಪ ಸರ್ ಅವರು ಸಹ ಭಾಗವಹಿಸಿದ್ದಾರೆ. ಸರ್ ನಮಸ್ಕಾರ ಮಾಡಿ. ಹಾಗೂ ರಾಜ್ಯ ನಾಯಕರಾದಂತಹ ಲೋಕೇಶ್ ಚಂದ್ರ ಸರ್ ಅವರು ದಲಿತ ಶೋಷಿತ ರಕ್ಷಣಾ ವೇದಿಕೆಯ ಸಂಘಟನೆಯ ಮೂಲಕ ಅವರು ಸಹ ಭಾಗವಹಿಸಿದ್ದಾರೆ. ಬೌದ್ಧ ಮಹಾಸಭಾ ಬೌದ್ಧ ಮಹಾಸಭಾ ಸಂಘಟನೆಯ ಪದಾಧಿಕಾರಿಗಳಾದಂತಹ ಉಪಾಧ್ಯಕ್ಷರಾದಂತಹ ಲತಾ ಅವರು ಸಹ ನಮ್ಮೊಂದಿಗಿದ್ದಾರೆ. ಭಾರತಿ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ನಾಗರತ್ನ ಆದ ನಾನು ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ.
ಸೊ ಇದನ್ನ ಸರ್ಕಾರ ಕೂಡಲೇ ಇದನ್ನ ಪೋಡಿ ಮಾಡಿಸ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ. ಪೋಡಿಯಾಗಿ ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದರೂ ಕೂಡ ಅದನ್ನ ಪಾಣಿನಲ್ಲಿ ತರದಲೇನೆ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಾ ಇದ್ದಾರೆ. ಇದೊಂದು ಪಾಯಿಂಟ್. ಎರಡನೇದು ಡಿಜಿಟಲೈಸೇಷನ್ ಮಾಡ್ತಕ್ಕಂಥದ್ದು, ಪಾ ಆಕಾರವನ್ನ ಡಿಜಿಟಲೈಸೇಷನ್ ಮಾಡ್ತಕ್ಕಂಥದ್ದು ಕಾರ್ಯ ಪ್ರಗತಿಯಲ್ಲಿತ್ತು. ಅದು ಖಾಸಗಿಯವರಿಗೆ ಕೊಟ್ಟು ಖಾಸಗಿಯವ್ರ ನಂತರ ಅದು ಹಂಗೆ ಮಾಡೋಕ್ಕಾಗದೇ ಸ್ಥಗಿತಗೊಂಡು ನಂತರ ಸರ್ಕಾರ ಏನು ಮಾಡ್ತು, ಹೊಸದಾಗಿ ಇಲಾಖೆಯಲ್ಲೇ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದಂಥ ಸಮಯದಲ್ಲಿ ಅದಿನ್ನೂ ಪೂರ್ಣಗೊಂಡಿಲ್ಲ. ಆ ಪೂರ್ಣಗೊಂಡದಲ್ಲೇ ಇರೋದ್ರಿಂದ ರೈತರು ವಿಭಾಗ ಮಾಡ್ಕೊಳ್ಳೋದಾಗ್ಲಿ, ದಾನ ಕ್ರಯ ವಗೈರೆ ಮಾಡ್ಕೊಳ್ಳೋದಕ್ಕೆ ಸಮಸ್ಯೆ ಆಗಿದೆ. ಇದನ್ನ ಕೂಡಲೇ ಸರ್ಕಾರದವರು ಇದನ್ನ ಮೂರನೇದಾಗಿ ಆಕಾರ ಬಂದಲ್ಲಿ ಆ ಮತ್ತು ಬಾ ಖರಾಬಿದೆ. ಈ ಆ ಮತ್ತು ಬಾ ಖರಾಬನ್ನ ವರ್ಗೀಕರಣ ಮಾಡಿದ್ರೇನೆ, ಪಾಣಿನಲ್ಲಿ ಸರಿ ಮಾಡಿದ್ರೇನೆ ಇದು ಯಾವುದೇ ಲೆವೆನ್ಯೂ ಸ್ಕೆಚ್ ಆಗಲ್ಲ. ಅದರಿಂದ ಸರ್ಕಾರ ಈ ಬಗ್ಗೆ ಅದನ್ನ ಕ್ರಮ ತಗೋಬೇಕು. ಇದರಿಂದ ರೆವೆನ್ಯೂ ಸ್ಕೆಚ್ ಮಾಡೋದಕ್ಕೆ ಆಗಲ್ಲ. ದುಡ್ಡು ಕಟ್ಟಿ ಹಲವಾರು ತಿಂಗಳು ಹಲವಾರು ವರ್ಷಗಳು ಕಾಯಬೇಕಾದಂಥ ಸಂದರ್ಭ ಬರುತ್ತೆ. ಇದು ರೈತರಿಗೆ ತಮ್ಮ ಜಮೀನನ್ನ ವಿಭಾಗ ವಿಭಾಗ ಕ್ರಯ ವಗೈರೆ ಮಾಡ್ಕೊಳ್ಳೋದಕ್ಕೆ ಅನಾನುಕೂಲ ಆಗಿದೆ. ಒಂದು ಪಾಣಿ ಗಣಕೀಕರಣ ಆಗಿ ಎರಡು ಸಾವಿರ ಪಡಿಸಕ್ಕೆ ಸಾಧ್ಯ ಇದೆ. ಆಕಾರ ಬಂದಿನ ಜಾಸ್ತಿ ವಿಸ್ತೀರ್ಣ ಇದ್ರೆ ಅದನ್ನ ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೆ ಕೊಟ್ಟು ಅದನ್ನ ಒಂದು ಸ್ವಮೋಟೋ ಒಂದು ಕೇಸನ್ನು ಮಾಡಿಕೊಂಡು ಅದನ್ನ ಇತ್ಯರ್ಥ ಮಾಡೋಂಥದ್ದು ಇದಿದೆ. ಅದು ಈ ಬಗ್ಗೆ ಸರ್ಕಾರ ಹಲವಾರು ವರ್ಷಗಳಿಂದ ಅಧಿಕಾರಿಗಳಿಗೆ ಅದನ್ನ ತಿಳಿಸ್ತಾ ಬಂದಿದ್ರು ಕೂಡ ಅದಾಗಿಲ್ಲ. ಈ ಕಾರ್ಯನ ಹೆಚ್ಚುವರಿಯಾಗಿ ಏನು ಅಸಿಸ್ಟೆಂಟ್ ಕಮಿಷನರ್ಗಳಿಗೆ ಈ ನ್ಯಾಯಾಲಯದ ಪ್ರಕರಣಗಳು ಕೊಟ್ಟಿದೆ, ಅವ್ರಿಗೆ ಇದನ್ನು ವಹಿಸಿದ್ರೆ ಇದು ಬೇಗ ಕರೆಯ ಪಾಯಿಂಟ್.
ಆಮೇಲೆ ಈ ಪೋಡಿ ಮಾಡೋಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಕಡತಗಳು ಲಭ್ಯ ಇಲ್ಲ ಅಂತ ಹೇಳ್ತಾರೆ. ಕಡತಗಳು ಲಭ್ಯ ಇದ್ರೂ ಕೂಡ ಅದನ್ನ ಗಮನಿಸ್ದಲೇನೆ ಒನ್ ಟು ಫೈವ್ ಮಾಡಿ ಅದಕ್ಕೆ ವಿಳಂಬ ಮಾಡ್ತಕ್ಕಂಥ ಕೆಲಸಗಳನ್ನ ತಹಶೀಲ್ದಾರ್ಗಳು ಲೆವೆಲ್ ಇದು ಸರ್ಕಾರದ ಗಮನಕ್ಕೂ ಬಂದಿದೆ. ಮಂತ್ರಿಗಳು ಈ ಬಗ್ಗೆ ಕೆಲವು ಮೊನ್ನೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಒಂದು ಮಾಗಡಿ ಪ್ರಕರಣದಲ್ಲಿ ಏನಾಗಿದೆ, ಒಬ್ಬನೇ ಒಬ್ಬ ರೈತ ಇರ್ತಕ್ಕಂಥದ್ದು ಒಂದು ಒನ್ ಟು ಫೈವ್ ಮಾಡ್ತಾರೆ. ಒನ್ ಟು ಫೈವ್ ಆದ್ಮೇಲೆ ಪೋಡಿ ಬರುತ್ತೆ. ಪ್ರಾರಂಭಿಕವಾಗಿ ಪೋಡಿ ಮಾಡ್ತಿಲ್ಲ, ಪೋಡಿ ಮಾಡಿ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷದಿಂದ ಅನುಭವದಲ್ಲಿರ್ತಕ್ಕಂಥವ್ರಿಗೆ ಅನಾನುಕೂಲ ಆಗುತ್ತೆ. ಇನ್ನೊಂದು ತಲೆಮಾರು ಎರಡು ತಲೆಮಾರು ಆದರೂ ಕೂಡ ಈ ಕಾರ್ಯ ಈಡೇರದಲ್ಲಿ ಸರ್ಕಾರಕ್ಕೆ ಇದಾಗುತ್ತೆ. ಸೊ ಇಂಥದನ್ನೆಲ್ಲನೂ ಮಾಡಬೇಕಾಗ್ತದೆ. ಸಭೆ, ಪುರಸಭೆ ಮತ್ತೆ ಮಹಾನಗರ ಪಾಲಿಕೆನಲ್ಲಿ ಐದು ಕಿಲೋ ಮೂರು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ಎಂಟು ಕಿಲೋ ಅದನ್ನ ಹೇಳ್ತೀರಾ? ಸೊ ಹೀಗಾಗಿ ಇಂಥ ಇದರಿಂದ ನಮ್ಮ ಜನಗಳಿಗೆ ಅನಾನುಕೂಲ.
ದಲಿತ ಶೋಷಿತ ರಕ್ಷಣಾ ವೇದಿಕೆಯ ರಾಜ್ಯ.